ಒಂದಿನ ರಾತ್ರಿ ಕಗ್ಗ
ನಮ್ಮ ಅಜ್ಜಿಯಂತರಿಗಿಂತ ಬೆಸ್ಟ್ ಸ್ಟೋರಿ ಟೆಲ್ಲರ್ ಜಗತ್ತಲ್ಲೇ ಯಾರೂ ಇಲ್ಲ ಅನ್ಸುತ್ತೆ.
ಆಕಾಶದಿಂದ ಊರ್ನಿಂದ ಒಂದು.
Screenplay, dialogues, re recording, music, VFX ಎಲ್ಲವನ್ನೂ ಮಾತಲ್ಲೇ ಸೃಷ್ಟಿ ಮಾಡುವಂತ ತಾಕತ್ತಿದೆಯಲ್ಲ, ಅದ್ಭುತವಾದಂಥ ಕಲೆ. ನನ್ನ ಹಾಗೆ ಹಲವರಿಗೆ ಅವರವರ ಅಜ್ಜ ಅಜ್ಜಿಯರು ಹೇಳಿದ ಕತೆಗಳೇ ಲೈಫ್ಸ್ ಬೆಸ್ಟ್ ಸ್ಟೋರೀಸ್. ಅದಕ್ಕೆ ಕಾರಣ ಆ ಹಿರಿ ಜೀವಗಳು ಕಿರಿದಾಗಿ ಕತೆ ಹೇಳೋ ರೀತಿ. ಆ ಥರ ಶಾರ್ಟ್ ಆಗಿ ಕತೆ ಕಟ್ಟೋ ಕಲೆ ನಿಮ್ಮಲ್ಲಿದ್ರೆ Zee Picchar ನಿಮಗೋಸ್ಕರ ಶಾರ್ಟ್ ಫಿಲ್ಮ್ ಸ್ಪರ್ಧೆಯನ್ನ ಏರ್ಪಡಿಸಿದೆ. ಆಯ್ಕೆಯಾಗುವಂತ 5 ಚಿತ್ರಗಳು Zee Picchar ವಾಹಿನಿಯಲ್ಲಿ ಪ್ರಸಾರ ಆಗುತ್ತೆ. ಟಾಪ್ 5 ಡೈರೆಕ್ಟರ್ಸ್ಗೆ ಮಹಾನಟಿ ಕಾರ್ಯಕ್ರಮದ ಸ್ಪರ್ಧಿಗಳಿಗೋಸ್ಕರ ಶಾರ್ಟ್ ಫಿಲ್ಮ್ ಡೈರೆಕ್ಟ್ ಮಾಡುವಂತ ಅವಕಾಶ ಸಿಗುತ್ತೆ. ಗೆಲ್ಲೋ ಒಬ್ಬ ಶ್ರೇಷ್ಠ ನಿರ್ದೇಶಕನಿಗೆ ಕ್ಯಾಶ್ ಪ್ರೈಸ್ ಕಾದಿದೆ. ಹೆಚ್ಚಿನ ಮಾಹಿತಿಗೆ
ನಿಮ್ಮ ಕಿರುಚಿತ್ರ ಕನ್ನಡ ಭಾಷೆಯಲ್ಲಿರಬೇಕು. ಒಂದು ಅಥವಾ ಹಲವು ಕಿರುಚಿತ್ರದ ಲಿಂಕ್ ಅನ್ನ ಸ್ವೀಕರಿಸಲಾಗುವುದು. ನೋಂದಾಯಿಸಲು ZEE5 ಆಪ್ನಲ್ಲಿ ಮೇ 21ರಿಂದ ಜೂನ್ 8ರ ತನಕ ಲಿಂಕ್ ಓಪನ್ ಆಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ QR code scan ಮಾಡಿ.
ಹಾಗಿದ್ರೆ ನೀವು ರೆಡಿನಾ?